ಪುರಸಭಾ ವ್ಯಾಪ್ತಿಯಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಸಮಸ್ಯೆಯಿಂದ ಸಾರ್ವಜನಿಕರಿಗೆ ಉಂಟಾದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ದೃಷ್ಟಿಯಿಂದ ಬಂಟ್ವಾಳ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭಾ ಕಚೇರಿಯಲ್ಲಿ ಅಧಿಕಾರಿಗಳು ಹಾಗೂ ಪುರಸಭೆಯ ಸದಸ್ಯರ ತುರ್ತು ಸಭೆ ನಡೆಯಿತು. ಬಂಟ್ವಾಳ ಪುರಸಭಾ ವ್ಯಾಪ್ತಿಯ ಅಲ್ಲಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಹೋಗಿ ಬೇಕಾಬಿಟ್ಟಿ ನೀರು ಪೋಲಾಗುತ್ತಿರುವುದರಿಂದ ಜನರಿಗೆ ಸರಿಯಾದ ಸಮಯದಲ್ಲಿ ಕುಡಿಯುವ ನೀರು ಪೂರೈಕೆಯಾಗುತ್ತಿಲ್ಲ ಎಂಬ ದೂರುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಆದರೆ ಈ ವಿಚಾರವಾಗಿ ಇಲಾಖೆ ಹಾಗೂ ಗುತ್ತಿಗೆದಾರರು ಸ್ಪಂದನೆ ನೀಡುತ್ತಿಲ್ಲ ಎಂಬ ಆರೋಪ ವ್ಯಕ್ತವಾಗಿದ್ದು, ಪರಿಹಾರದ ನಿಟ್ಟಿನಲ್ಲಿ ಸಭೆಯಲ್ಲಿ ಚರ್ಚೆ ನಡೆಯಿತು. ಕಾಮಗಾರಿಯ ವೇಳೆ ಹಾಗೂ ಬಳಿಕ ನಡೆಯುವ ಸಮಸ್ಯೆಗಳಿಗೆ ಸೂಕ್ತವಾದ ರೀತಿಯಲ್ಲಿ ಪರಿಹಾರಕ್ಕೆ ಸಂಬಂಧಿಸಿದಂತೆ ಕ್ರಮಕೈಗೊಳ್ಳುವ ಜವಾಬ್ದಾರಿ ನಮ್ಮದು, ಎಲ್ಲದನ್ನ ಮಾಡಿಕೊಂಡು ಹೋಗುವ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ನೀಡಲಾಯಿತು.
ಲೇಔಟಿಗೆ ಶಾಂತಿಗುಡ್ಡೆ ಹೋಯ್ತು, ಅಲ್ಲಿಂದ ಪುನಃ ಪಂಪಿಂಗ್ ಆಯ್ತು. ಎಂತದ್ದು
ಆ ಗೋಡೆಗಳಿಗೆ ಗೋಡೆಗೆಲ್ಲ ನೀರು ಬರದೆ 3 ತಿಂಗಳಾಗಿತ್ತು.
ನಮ್ಮದು
ಎಂತ ನೀನು?
ಮೊನ್ನೆ.
ನಮ್ಮದುಂಟಲ್ಲ, ಮಳೆ ಬಂದ್ರೆ ನೇರ ಬರ್ತದೆ ನಮ್ಮ ವ್ಯಾಪ್ತಿ ತಗ್ಗು ಪ್ರದೇಶ ನಮ್ಮದು ಬಂಡವಾಳ.
ನಾನು 40 ವರ್ಷದಲ್ಲಿ, ಒಂದು ನಿಮಿಷ ಸಿದ್ದಿಲ್ಲ, ಒಂದು ನಿಮಿಷ. ನಾನು 40 ವರ್ಷದಲ್ಲಿ ಪುರಸಭಾ ಸದಸ್ಯ ಆಗಿದ್ದೆ. ಮುಂಚಿನಿಂದ ಇದ್ದದ್ದು ಕುಡಿನ ಬೆಳೆ ಮೇಲೆ 2 thanks, ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿದ್ರೆ ಇವತ್ತು ಪಾಣಿ ಮುಗಿತು, ಒಂಚೂರು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಇಲ್ಲ ಅಲ್ಲೇ ಒಂದು ದೊಡ್ಡ ಓವರ್ ಹೆಡ್ ಟ್ಯಾಂಕ್ ಮಾಡಿ ಅಲ್ಲಿಂದ ಮಾಡಿದ್ರೆ ಒಂದು ಪಂಪ್ ಹೌಸ್ ಅದು ಉಳಿತು. ಎಷ್ಟು ಇಲ್ಲಿ ಹಣ ಅಂತ ದೋಷ ಮಾಡುದು ನೀವು ಕೊಟ್ಟದಕ್ಕೆ ನಾನು ನನ್ನ ವಿರೋಧಿ ಅಲ್ಲ. ಆದ್ರೆ ಮನೆ ಇಲ್ಲ, ಎಂತದಿಲ್ಲ, ಯಾವುದೋ ಒಂದು ಲೇಔಟಿಗೆ ಕನ್ಸ್ಟ್ರಕ್ಷನ್ಗೆ ಆನಂದ ನೀರು ಕೊಡುದಾದ್ರೆ ಇಲ್ಲಿ ಕೂಡ ಮೀಟಿಂಗ್ ಕೂಡ ಬರುದಿಲ್ಲ, ಮಾನ ಮರ್ಯಾದಿಲ್ಲ ನಮ್ಗೆ.
ನೀರು ಬೇಡ, ನೀವೇ ಮಾಡೋದು.
ಒಂದು ಜನರಿಗೆ ಕಂಪ್ಲೇಂಟ್ ಮಾಡುವಾಗ ಒಂದು ನಿಲ್ಲಿಸ್ಲಿಕ್ಕೆ ಆಗ್ತದೆ ನಮ್ಗೆ. ಒಂದು
ಹ್ಯಾಂಡ್ ಓವರ್ ಎಂತ ಮಾಡುದು? ಅರ್ಧ ಅರ್ಧ ನೀರೇ ಬರ್ಲಿಲ್ಲ ನಮ್ಮಲ್ಲಿ, ನೀರೇ ಬರ್ಲಿಲ್ಲ, ಇನ್ನು ಮತ್ತೆ ಹ್ಯಾಂಡ್ ಓವರ್ ಮಾಡುದು.
ಎಲ್ಲಿ ಉಂಟು ನಮ್ಮ
ಹ್ಯಾಂಡ್ ಓವರ್ ಉಂಟಾ?
ಅವನು ಮುಳುಗಿ ಸತ್ತೋದ.
ಅಲ್ಲ ಅಲ್ಲ, ಒಂದು ಮಿನಿಟ್.
ಈಗ
ಅವನ ಬಾಯಿ ಎಷ್ಟು ಚಂದದಲ್ಲಿ ಮುಚ್ಚಿಸಿದ್ರಿ ನೀವು?
ಒಂದು ಮಿನಿಟ್ ಸರ್, ನಿಮ್ಮ ಮಾತಿಗೆ
ಒಂದು ನಿಮಿಷ, ಅವನ ಬಾಯಿ ಎಷ್ಟು ಚಂದದಲ್ಲಿ ಮುಚ್ಚಿಸಿದ್ರಿ ನೀವು?
ಕ್ಲೀನ್ ಆಫ್ ಏನಿಲ್ಲ, ಮಾತಾಡಿ.
ಅವನ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಎಲ್ಲ ಮಾಡಿ ಬಾಯಿ ಬಂದ ಮಾಡಿದವನು ಒಂದು ಪಬ್ಲಿಕ್ ನವರು ಈ ನಮ್ಮನ್ನ ಆಗುವಾಗ ಬೈತಾರ.
ಒಂದು ಮಿನಿಟ್, ಒಂದು ಮಿನಿಟ್.
ಇಂಜಿನಿಯರ್ಗಳು ಅಲ್ಲ, ಯಾರೋ ಡಿಪ್ಲೊಮಾ ITI ಮಾಡಿದವರನ್ನು ಬಂದು ಕೂರಿಸಿದ್ದ ಅಲ್ಲ ಅಲ್ಲ, ಒಂದು ಪ್ಲಾನಿಂಗ್ ಮಾಡ್ತೇವೆ. ಇಲ್ಲಿ ಒಂದು ಇದೇ ಮೀಟಿಂಗ್ ಅಲ್ಲಿ ಇದೇ ಸಮಯ ನಮ್ದು ಕೌನ್ಸಿಲ್ ಇದ್ದದ್ದು ಎರಡನೇ ಹಂತಕ್ಕೆ ಬರುವಾಗ ಇದೇ ಮೀಟಿಂಗ್ ಅಲ್ಲಿ ಚರ್ಚೆ ಆಗಿತ್ತಲ್ಲ.